Welcome to my channel friends. ಎಲ್ರಿಗೂ ಇನ್ನೊಂದು ಸರ್ತಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ ಎಲ್ರಿಗೂ. ಹಬ್ಬದ ವಿಶೇಷತೆ, ಮಕರ ಸಂಕ್ರಾಂತಿ ವಿಶೇಷತೆ ಏನು ನನಗೆ ತಿಳಿದಿರುವ ಮಟ್ಟಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಕರ ಸಂಕ್ರಾಂತಿ ಅಂದರೆ ವರ್ಷವಿಡೀ ಬೆಳೆದಿರುವ ಬೆಳೆ ಕೈಗೆ ತಗೊಂಡಿರುವ ರೈತ ಸಂತೋಷದಿಂದ ಮಾಡುವಂಥ ಹಬ್ಬ. ಅದಕ್ಕೆ ಏನಂದರೆ ಬೆಳೆದಿರೋ ಬೆಳೆಯೆಲ್ಲ ತರಕಾರಿಗಳನ್ನೆಲ್ಲ ಸೇರಿಸಿ ಮಾಡ್ತಾರೆ. ಅಡುಗೆಯಲ್ಲಿ ಎಲ್ಲ ವೆಜಿಟೇಬಲ್ಸ್ ಕೂಡಿಸಿ ಮಾಡ್ತಾರೆ, ಸಪ್ರೇಟ್ ಸಪ್ರೇಟ್ ಮಾಡೋರು ಮಾಡ್ತಾರೆ. ಎಲ್ಲ ವೆಜಿಟೇಬಲ್ಸ್ ಅವತ್ತಿನ ದಿನ ಉಪಯೋಗಿಸ್ತಾರೆ. ಬೆಳಗ್ಗೆ ಎದ್ದು ಎಳ್ಳು ಪುಡಿಯಿಂದ ಸ್ನಾನ ಮಾಡ್ತಾರೆ. ಅವತ್ತಿನ ದಿನ ಎಳ್ಳು ಪುಡಿಯಿಂದ ಸ್ನಾನ ಮಾಡಿ ಮನೆ ಮುಂದೆ ಮನೆಯನ್ನು ಶುಚಿಗೊಳಿಸ್ಕೊಂಡು ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಿ, ರಂಗೋಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಹಬ್ಬದಲ್ಲಿ ರಂಗೋಲಿಗಳನ್ನು ಸ್ಪೆಷಲ್ಲಾಗಿ ಹಾಕಿರ್ತಾರೆ, ಬಣ್ಣ ಬಣ್ಣವಾಗಿ ಸುಂದರವಾಗಿ ಹಾಕಿರ್ತಾರೆ. ಅದಾದ ನಂತರ ಮನೆಯಲ್ಲಿ ಥರಥರವಾದ ಅಡುಗೆಗಳು ಮಾಡ್ತಾರೆ. ಏನಂದರೆ ಉತ್ತರ ಕರ್ನಾಟಕದ ಕಡೆ ಆದರೆ ಸಜ್ಜೆ ರೊಟ್ಟಿ, ರೊಟ್ಟಿಗಳು, ತರಕಾರಿಗಳು, ವೆರೈಟಿ ತರಕಾರಿಗಳು. ಆಮೇಲೆ ರಂಗೋಲಿ ಹಾಕಿದ ನಂತರ ಮನೆ ದೇವರಿಗೆ ಮನೆಯೊಳಗೆ ಪೂಜೆ ಮಾಡಿ, ಇಷ್ಟ ದೇವರಿಗೆ ಮನೆ ದೇವರಿಗೆ ಪೂಜೆ ಮಾಡಿ, ಆಮೇಲೆ ಅಡುಗೆ ಮಾಡಿ, ಆ ಮಾಡಿರೋ ಅಡುಗೆನ ಫಸ್ಟು ದೇವರಿಗೆ ನೈವೇದ್ಯ ಆಗಿ ಅರ್ಪಿಸ್ತಾರೆ. ರೊಟ್ಟಿನೇ ದೇವರಿಗೆ ನೈವೇದ್ಯ ಮಾಡೋದು ಈ ಹಬ್ಬದಲ್ಲಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ. ಏನೇನು ತರಕಾರಿ ಮಾಡಿರ್ತಾರೆ, ತರಕಾರಿ ಸಿಹಿ ರೊಟ್ಟಿ ಜೊತೆ ಇಟ್ಟು ನೈವೇದ್ಯ ಮಾಡ್ತಾರೆ. ಅದಾದ ನಂತರ ನೋಡಿ ಸಂಜೆ ಹೊತ್ತು ಎತ್ತುಗಳನ್ನು ಕಿಚ್ಚಾಯಿಸೋರು ಆಯಿಸ್ತಾರೆ ಕೆಲವೊಂದು ಕಡೆ, ಕೆಲವೊಂದು ಕಡೆ ಆ ಪದ್ಧತಿ ಇಲ್ಲ. ಆಮೇಲೆ ಸಂಜೆ ಹೊತ್ತು ಏನಂದರೆ ಹೆಣ್ಮಕ್ಳೆಲ್ಲನೂ ಸುಂದರವಾಗಿ ರೆಡಿಯಾಗಿಬಿಟ್ಟು ಎಳ್ಳು ಬೆಲ್ಲನ ಮನೆ ಮನೆಗೆ ಸ್ನೇಹಿತರಿಗೆ ಕೊಟ್ಟು ತಗೊಂಡು ಬರ್ತಾರೆ. ಅದು ಒಂದು ಕೂಡ ಇರುತ್ತೆ. ನೋಡಿ ಇವತ್ತಿನ ನನ್ನ ಅಡಿಗೆ, ಇವತ್ತಿನ ಸ್ಪೆಷಲ್ ಏನೇನು ಮಾಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಇಷ್ಟೆಲ್ಲ ಸ್ಪೆಷಲ್ ಇದೆ ಇವತ್ತಿನ ನಮ್ಮನ ಊಟ. ಇದರಲ್ಲಿ ನಾನೊಂದು ಕೆಲವೊಂದು ಮಾಡಿಲ್ಲ. ಹೋಳಿಗೆ ಮಾಡ್ತಾರೆ, ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ. ನಾನು ಅದನ್ನು ಮಾಡಿಲ್ಲ, ನಮ್ಮ ಅತ್ತೆ ಮನೇಲಿ ಮಾಡ್ತಾ ಇರಲಿಲ್ಲ, ಅದಕ್ಕೆ ನಾನು ಮಾಡಿಲ್ಲ. ಪುಡಿ ಮಾಡ್ತಾಯಿದ್ರು ರೊಟ್ಟಿಗೆ ತಿನ್ನೋಕ್ಕೆ, ಅದನ್ನೇ ಮಾಡಿದ್ದೀನಿ ನಾನು ಕೂಡ. ನೋಡಿ ಇದು ಫಸ್ಟ್ನೇದು, ಫಸ್ಟ್ ಇಂಪಾರ್ಟೆಂಟು ಈ ಹಬ್ಬದ ಇಂಪಾರ್ಟೆಂಟು ಸಜ್ಜೆ ರೊಟ್ಟಿ. ಇದು ಸಜ್ಜೆಗೆ ಉಪ್ಪು ಸ್ವಲ್ಪ ಅರಿಶಿಣ ಹಾಕಿ ಸಜ್ಜೆ ಹಿಟ್ಟಿಗೆ, ಸಜ್ಜೆ ಬೀಸಬೇಕಾದ್ರೆ ಉದ್ದಿನಬೇಳೆ ಅಕ್ಕಿ ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪನೇ ನಾನು. ಅದಕ್ಕೆ ಹಿಟ್ಟಲ್ಲಿ ಉಪ್ಪು ಅರಿಶಿಣ ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ರೊಟ್ಟಿ ಮಾಡಬೇಕಾದ್ರೆ ಮೇಲುಗಡೆ ಎಳ್ಳು, ಒಣ ಕೊಬ್ಬರಿ, ಅಜ್ವಾನ ಹಾಕಿ ಮಾಡಿದ್ದೀನಿ. ಇದು ಎಳ್ಳು ಪುಡಿ, ಎಳ್ಳನ್ನು ಒಣದಾಗಿ ಫ್ರೈ ಮಾಡಿ ಬೆಲ್ಲ ಏಲಕ್ಕಿ ಸೇರಿಸಿರೋದು. ನೆಕ್ಸ್ಟ್ ಅದ್ರ ಪಕ್ಕದಲ್ಲಿರೋದು ಶೇಂಗಾ ಪುಡಿ, ಅದನ್ನು ಕೂಡ ಅದು ಕೂಡ ಡ್ರೈ ಆಗಿ ರೋಸ್ಟ್ ಮಾಡಿ ಬೆಲ್ಲ ಏಲಕ್ಕಿ ಹಾಕಿರೋದು ಇದು ಶೇಂಗಾ ಪುಡಿ. ಇದಾದ ನಂತರ ಇದು ಚಪ್ಪರದ ಅವರೆಕಾಯಿ ಪಲ್ಯ. ಉತ್ತರ ಕರ್ನಾಟಕದ ಕಡೆ ಇದನ್ನು ಚಳಮರಕಾಯಿ ಅಂತೀವಿ ನಾವೆಲ್ಲನೂ. ಬೆಂಗಳೂರಲ್ಲಿ ಚಪ್ಪರದ ಅವರೆಕಾಯಿ ಅಂತಾರೆ. ಈ ಹಬ್ಬದ ಮೋಸ್ಟ್ ಇಂಪಾರ್ಟೆಂಟ್ ಇದೆ ನಾನು ತೋರಿಸ್ತಾ ಇರೋದು ಭರ್ತಾ ಅಂತೀವಿ ನಮ್ಮ ಕಡೆ ಇದನ್ನು. ಇದು ಎಲ್ಲ ತರಕಾರಿಗಳು ಒಂದು ಕೂಡ ಮೆಣಸಿನ್ಕಾಯಿ ಮೂಲಂಗಿ ಕೂಡ ಬಿಡದೇ ಮಿಕ್ಸ್ ಮಾಡಿ ಬೇಯಿಸಿ ಅದಕ್ಕೆ ಹುರಿದಿರೋ ಎಳ್ಳು ಪುಡಿ ಬೆಲ್ಲ ಹಾಕಿ ಏಲಕ್ಕಿ ಹಾಕಿ ಮಾಡಿರ್ತಾರೆ. ಇದನ್ನು ಕೂಡ ರೊಟ್ಟಿ ಜೊತೆ ತಿಂತಾರೆ. ತುಂಬಾ ಕಾಳುಗಳು, ಹಸಿ ಕಾಳು, ಒಣಕಾಳು, ಹಸಿ ಕಾಳು ಸಿಕ್ಕಿಲ್ಲ ಅಂದ್ರೆ ಆ ವೆರೈಟಿದು ಒಣಕಾಳು ಕೂಡ ಹಾಕಿ ಮಾಡ್ತಾರೆ ಇದನ್ನು. ಇದು ಬದನೆಕಾಯಿ ಚಿಕ್ಕ ಚಿಕ್ಕ ಸ್ಲೈಸಾಗಿ ಕಟ್ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡಿ ಮಾಡಿರುವಂಥ ಬದನೆಕಾಯಿ ಪಲ್ಯ ಇದು. ನೀರು ಹಾಕಿಲ್ಲ ಇದಕ್ಕೆ. ನೋಡಿ, ಇದು ಹಪ್ಪಳ, ಅನ್ನ, ಸಾಂಬಾರು, ಆಮೇಲೆ ಬಾಳ್ಕದ ಕಾಯಿ, ಉಪ್ಪು ಮೆಣಸಿನ್ಕಾಯಿ ಅಂತೀವಿ ನಾವು. ಆಮೇಲೆ ಇದು ನೋಡಿ ನೆಕ್ಸ್ಟ್ ಇದು ಹಬ್ಬದ ವಿಶೇಷತೆ, ಎಳ್ಳು, ಬೆಲ್ಲ, ಕಬ್ಬು, ಇದು ಹಣ್ಣು. ಇಷ್ಟಿದೆ ನಮ್ಮ ಇವತ್ತಿನ ಹಬ್ಬದ ಊಟದ್ದು. ಫ್ರೆಂಡ್ಸ್, ಈ ವಿಡಿಯೋ ನೋಡಿ ಇಷ್ಟ ಆದವರು ಲೈಕ್ ಕೊಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಯಾವ ಥರ ಹಬ್ಬ ಮಾಡಿದ್ರಿ ಅಂತ ತಿಳಿಸಿ ಫ್ರೆಂಡ್ಸ್. ಎಲ್ರೂ ವಿಡಿಯೋ ನೋಡಿ ನೋಡಿ ಈ ಥರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ ಹಬ್ಬದ ದಿನ. Okay friends, thank you, bye.